ನಿಜಕ್ಕೂ ಭಾಳ ಹೆಮ್ಮೆ ಅನಿಸುತ್ತೆ ಸರ್. ಯಾಕಂದರೆ ಇದು ಸುಮಾರು ನಾವು ಮೂರನೇ ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಭಾಗವಹಿಸ್ತಾ ಇರೋದು ನಮ್ಮ ಕರಾಟೆ ಅಕಾಡೆಮಿ ವತಿಯಿಂದ. ಈ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಭಾಗವಹಿಸಿದ್ದು, ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ನಾವು ಕರ್ನಾಟಕ ರಾಜ್ಯದಿಂದ ದೇಶವನ್ನು ರೆಪ್ರೆಸೆಂಟ್ ಮಾಡಿದ್ದು. ಈಗ ಕೂಡ ಸುಮಾರು ಆರು ಜನ ಕರಾಟೆ ಪಟುಗಳು ಕಥಾ ಮತ್ತು ಕುಮಿತೆ ವಿಭಾಗದಲ್ಲಿ ಆ, ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅಲ್ಲಿ ಮಲೇಷ್ಯಾ ದೇಶದಲ್ಲಿ ಆ, ಪೆರಾಕ್ ಸ್ಟೇಟ್ ಅಂತ, ಅದರಲ್ಲಿ ಇಪ್ಪೋ ನಗರ ಅಂತ ಹೇಳ್ಬಿಟ್ಟು ಅಲ್ಲಿ ಇಂಡೋರ್ ಸ್ಟೇಡಿಯಮಲ್ಲಿ ಆಗಿದ್ದು, ಅಲ್ಲಿ ಸುಮಾರು ಆ, ಬೇರೆ ಬೇರೆ ದೇಶಗಳಿಂದ ಸುಮಾರು ಒಂದು ಹನ್ನೆರಡು ದೇಶಗಳಿಂದ ಭಾಗವಹಿಸಿದಂಥ ಕರಾಟೆ ಪಟುಗಳು ಬಂದಿದ್ದರು. ಲೈಕ್ ಮಲೇಷ್ಯಾ ಸೇರಿದಂತೆ, ಭಾರತ ಸೇರಿದಂತೆ, ಆ, ರಷ್ಯಾ, ಇಂಡೋನೇಷ್ಯಾ, ಆ, ಕಜಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ್, ಆಮೇಲೆ ಸಿಂಗಪೂರ್, ಆ, ಈ ಭಾಗದಲ್ಲಿ ಭಾಳಷ್ಟು ಸುಮಾರು ನಮ್ಗೆ ಅನ್ಸ್ಮಟ್ಟಿಗೆ ಒಂದು ಸೆವೆನ್ ಹಂಡ್ರೆಡ್ ಅಬೋವ್ ಕರಾಟೆ ಆ, ಪಟುಗಳು ಬಂದಿದ್ದರು. ಅದರಲ್ಲಿ ಜೂನಿಯರ್, ಆಮೇಲೆ ಕೆಡಿಟ್, ಆಮೇಲೆ ಮೇಲ್ ಆ್ಯಂಡ್ ಫಿಮೇಲ್ ಕ್ಯಾಟಗರಿ ಮತ್ತು ಇನ್ಸ್ಟ್ರಕ್ಟರ್, ಕರಾಟೆ ಇನ್ಸ್ಟ್ರಕ್ಟರ್ ಕ್ಯಾಟಗರಿಯಲ್ಲಿ ಇವೆಂಟ್ಗಳು ನಡೆದವು ಸರ್. ಅದರಲ್ಲಿ ಈಗಾಗಲೇ ಕೂಡ ಇಬ್ಬರು ಇನ್ಸ್ಟ್ರಕ್ಟರ್ಗಳು ಪ್ರಶಾಂತ್ ಮತ್ತು ನಬಿ, ಇವರ ಒಂದು ಕ್ಯಾಟಗರಿಯಲ್ಲಿ ಇವರಿಗೆ ಗೋಲ್ಡ್ ಕಟಾದಲ್ಲಿ, ಕುಮಿತೆಯಲ್ಲಿ ಗೋಲ್ಡ್ ಬಂದಿದೆ, ಕಟಾದಲ್ಲಿ ಸಿಲ್ವರ್. ಆಮೇಲೆ ಪ್ರಶಾಂತ್ ಇವ್ರಿಗೂ ಕುಮಿತೆ ಫೈಟಲ್ಲಿ ಸಿಲ್ವರ್ ಬಂದಿದೆ, ಕಟಾದಲ್ಲಿ ಬ್ರೌನ್ಸ್ ಬಂದಿದೆ. ಅದೇ ರೀತಿ ಎಲ್ಲ ದೇವಾಂಶ್ ಅಂತ ಏಯ್ಟಿ ಇಯರ್ಸ್ ಏಜಲ್ಲಿ ಕುಮಿತೆ ಫೈಟಲ್ಲಿ ಇವರಿಗೆ ಸೆಕೆಂಡ್ ಪ್ಲೇಸ್ ಬ ಸಿಲ್ವರ್ ಮೆಡಲ್ ಬಂದಿದೆ. ಅದೇ ರೀತಿ ಆ, ಧನಿಷ್ ರೆಡ್ಡಿ ಅಂತ, ಸೊ ಕುಮಿತೆಯಲ್ಲಿ ಗೋಲ್ಡ್ ಮೆಡಲ್ ಆಗಿದೆ. ಅದೇ ರೀತಿ ಆ, ಸಮರ್ಥ್ ಎಸ್ ಎಂ ಅಂತ, ಸೊ ಕುಮಿತೆಯಲ್ಲಿ ಬ್ರೌನ್ಸ್ ಮೆಡಲ್ ಆಗಿದೆ. ಸೊ ಈ ಕ್ಯಾಟಗರಿಯಲ್ಲಿ
ದೇಶನ ರಿಪ್ರೆಸೆಂಟ್ ಮಾಡೋದ್ರ ಬಗ್ಗೆ ಏನು ಹೇಳಬೇಕು?
ಆ, ಭಾಳ ಹೆಮ್ಮೆ ಅನ್ಸುತ್ತೆ ಸರ್. ಯಾಕಂದರೆ ಇದು ಒಂದು ಒಳ್ಳೆಯ ಸುವರ್ಣಾವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅಲ್ಲ, ಇಡೀ ನನ್ನ ತಂಡ ಏನು ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಇದೆ, ಈ ತಂಡ ಎಲ್ಲರೂ ಕೂಡ ಅವರವ್ರ ವಿದ್ಯಾರ್ಥಿಗಳಿದ್ದಾರೆ. ಸೊ ಎಲ್ಲರೂ ಕೂಡ ನಮ್ಮ ತರಬೇತುದಾರ ಶ್ರಮ ಮತ್ತು ಪ್ಯಾರೆಂಟ್ಸ್ನ ಸಹಕಾರ, ಬೆಂಬಲ ಮತ್ತು ಎಲ್ಲ ಕ್ರೀಡಾ ಪ್ರೇಮಿಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಕೆಲವು ಕ್ರೀಡಾ ಸಂಘಟನೆಗಳಾಗಿರ್ಬೋದು, ಅವರ ಬೆಂಬಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ. ಆ, ನಾನು ಕರಾಟೆ ಇನ್ಸ್ಟ್ರಕ್ಟರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಅಂದು ಮಲೇಷ್ಯಾದಲ್ಲಿ ವೆಟರ್ನರಿ ಕ್ಯಾಟಗರಿ ಅಂತೇಳಿ ಇನ್ಸ್ಟ್ರಕ್ಟರ್ ಕ್ಯಾಟಗರಿಯಲ್ಲಿ ಫ ಇದು ಮಾಡಿದ್ವಿ. ಅಂದು ಮೈನಸ್ ಸಿಕ್ಸ್ಟಿ ಇದರಲ್ಲಿ ಫೈಟ್ ಮಾಡಿದ್ದೆ. ಕಟ ಇದ್ರ ಕಟ ಒಂದು ಮಾಡಿದ್ದೆ. ಮಾ ಅಂಡರ್ ಫಾರ್ಟಿಯಲ್ಲಿ ಕಟದಲ್ಲಿ ತರ್ಡ್ ಪ್ಲೇಸ್ ಆಗಿದೆ, ಫೈಟಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದೆ. ಎಕ್ಸ್ಪೀರಿಯನ್ಸ್ ಅಂತೂ ಭಾಳ ಚೆನ್ನಾಗೇ ಇತ್ತು. ಆ, ಹಾಗೆ ನಮ್ಮ ಕೋಚಸ್ ಆಗಲಿ, ನಮ್ಮ ಸೆನ್ಸಾಯ್ ಕಟ್ಟಸ್ವಾಮಿ ಸರ್, ಸೆನ್ಸಾಯ್ ಸುಭಾಷ್ ಸರ್, ಹುಲ್ಗೇಶ್ ಸರ್, ಜಡೇಶ್ ಸರ್, ಹನುಮಂತ್ ಸರ್, ಇವರೆಲ್ಲರೂ ಬೆಂಬಲ ಬ- ಭಾಳಷ್ಟು ಬೆಂಬಲ ನೀಡಿದರು. ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಆಗಲಿ ಎಲ್ಲದಕ್ಕೆ ಆ, ಎಲ್ಲ ಚೆನ್ನಾಗಾಗಿತ್ತು.
ಸರ್ ನಮಸ್ಕಾರ, ನನ್ನ ಹೆಸರು ನಬಿ ಸಾಹೇಬ್. ನಾನು ಹಗರಿಬೊಮ್ಮನಹಳ್ಳಿಯಿಂದ. ಆ, ನಮ್ಮ ಮಾಸ್ಟರ್ ಸುಭಾಷ್ ಸರ್ ಹಾಗೂ ಕಟ್ಟಿಸ್ವಾಮಿ ಸರ್ ಅಂತ. ಆ, ನಾನು ನಲವತ್ತು ವರ್ಷದ ಆ, ಒಳಗಿನ ವಯೋಮಿತಿಯಲ್ಲಿ ಕಥಾವನ್ನು ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲಿ ತಜ್ಕಿಸ್ತಾನ್ ಮತ್ತು ರಷ್ಯಾ, ಇಂಡಿಯಾದವರು ಕೂಡ ಆಲ್ಮೋಸ್ಟ್ ರೀ ನಮ್ಮ ಜೊತೆ ಇದಾಗಿದ್ದರು. ಅದರಲ್ಲಿ ನನ್ನ ಕಥಾದಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದೆ. ಹಾಗೆ ಕುಮಿಟೆಯಲ್ಲಿ ಅರವತ್ತೇಳು ಕೆ ಜಿ ಒಳಗಿನ ವಯೋಮಿತಿಯಲ್ಲಿ ನಂದು ಸೇಮ್ ಹಾಗೆ ಬ- ಬೇರೆ ಬೇರೆ ದೇಶದ ಕಡೆ ಕಡೆಯಿಂದ ಬಂದಿದ್ದರು. ಅವ್ರ ಮೇಲೆ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಕೂಡ. ಅದರಲ್ಲಿ ನಂದು ಕುಮಿಟೆಯಲ್ಲಿ ಫಸ್ಟ್ ಪ್ಲೇಸ್ ಆಗಿದೆ ಸರ್, ಗೋಲ್ಡ್ ಆಗಿದೆ. ಒಂದು ವಿಷಯ ಏನಂದರೆ, ಭಾಳ ಹೆಮ್ಮೆ ಅನಿಸುತ್ತೆ ಸರ್. ನಮ್ಮ ದೇ ನಮ್ಮ ಭಾರತಕ್ಕೋಸ್ಕರ ನಾವು ಏನಾದರೂ ಮಾಡಿದ್ದೀವಿ ಅಂತ ಅನ್ಸ ಹೆಮ್ಮೆ ಅನಿಸುತ್ತೆ. ಒಂದು ಕೋಚ್ ಆಗಿ ನಾನೇನು ಹೇಳ್ಬೇಕಂತಂದರೆ, ನನ್ನ ನಾನು ಅಷ್ಟೇ ಅಲ್ಲ, ನನ್ನ ಸ್ಟೂಡೆಂಟ್ಸು ಕೂಡ ನನ್ನ ಹಂಗೆ ಅಚೀವ್ ಮಾಡಬೇಕು ಅನ್ನೋ ಒಂದು ಆಸೆ ಸರ್. Thank you.
ಎಲ್ಲ ದೇವಾಂಶ್ ಫೈಟ್ ಕಟಾ ಕುಮಟೆನಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದೆ. ಸಂತೋಷ ಆಯಿತು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಧನೀಶ್. ನಾನು ಮಲೇಷ್ಯಾಗೆ ಹೋಗುತ್ತಿದ್ದೇನೆ. ನನಗೆ ಕುಮಿಟೆಯಲ್ಲಿ ಫಸ್ಟ್ ಪ್ಲೇಸ್ ಬಂದಿತು. ಕಟ ಟ್ರೈ ಮಾಡಿ ಮಾಡಿದ್ದೇನೆ, ಆದರೆ ಕೂಡ ಕಟ ಬಂದಿಲ್ಲ. ಹಾಂ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ನನಗೆ ಭಾಳ ಖುಷಿ ಅನಿಸ್ತಿತ್ತು.
ನನ್ನ ಹೆಸರು ಸಮರ್ಥ್. ನಾನು ಮಲೇಷ್ಯಾ ಹೋಗಿದ್ದಲ್ಲಿ ನನ್ನ ಕಡಸಾಮ್ ಸರ್ ಅವರಿಗೆ ನಾನು ಧನ್ಯವಾದ ತಿಳಿಸುತ್ತೇನೆ. ನಾನು ಕುಮಿಟೆಯಲ್ಲಿ ತರ್ಡ್ ಪ್ರೈಸನ್ನು ಪಡೆದಿದ್ದೇನೆ. ಅಲ್ಲಿ ಹೋಗಿ ನನಗೆ ತುಂಬ ಸಂತೋಷ ಆಗಿದೆ.